ಭಾರತ ದೇಶದ ಸಂವಿಧಾನವನ್ನು ಏನು ಸಂವಿಧಾನವನ್ನು ಅಪ್ಪಿಕೊಂಡು ಏನು ಇವತ್ತು ಗಣರಾಜ್ಯೋತ್ಸವನ್ನ ಅದ್ಧೂರಿಯಾಗಿ ಇಡೀ ದೇಶಾದ್ಯಂತ ಮಾಡ್ತಾ ಇದೆ. 1900 ನವೆಂಬರ್ 1949ನೇ ಇಸ್ವಿಯಲ್ಲಿ ಜಾರಿ ಏನು ಅಂಗೀಕಾರ ಮಾಡಿದ್ರು. ಅದೇ ಜನವರಿ 50ರಲ್ಲಿ, ಜನವರಿ 26ರಂದು 50ಕ್ಕೆ ಜಾರಿ ಬಂತು. ಆ ಹೊತ್ತಿನ ಒಂದು ದಿನವನ್ನು ಗಣರಾಜ್ಯೋತ್ಸವನ್ನಾಗಿ ಅದ್ದೂರಿಯಾಗಿ ಭಾರತ ದೇಶದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು ತಿಳಿಸುತ್ತಾ, ಏನಿವತ್ತು ಭಾರತ ದೇಶದ ಎಲ್ಲ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು ತಿಳಿಸುತ್ತಾ, ಅದೇ ರೀತಿ ಯಾವುದೇ ಸರ್ಕಾರಗಳಾಗಿರಲಿ, ಈ ಪ್ರಜಾಪ್ರಭುತ್ವದಲ್ಲಿ ಏನು ಸಂವಿಧಾನವನ್ನು ಎತ್ತಿ ಹಿಡಿಯುವಂತ ಕೆಲಸಗಳು ಮಾಡಬೇಕು. ಯಾವುದೇ ಸರ್ಕಾರ ಬಂದ್ರೂ ಇದನ್ನ ಏನು ಸಂವಿಧಾನವನ್ನ ಎತ್ತಿ ಹಿಡಿಯುವುದು, ಪ್ರಜಾಸ್ವಾತಂತ್ರ್ಯಕ್ಕೆ ಒಳ್ಳೆಯ ಒಂದು ಸಂವಿಧಾನವನ್ನು ಆಚಾರ ವಿಚಾರಗಳನ್ನು ತಿಳಿಸಬೇಕು. ಅದೇ ವಿಚಾರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ವಿಚಾರದಲ್ಲೂ ಏನು ಒಂದು ಸಂವಿಧಾನ ವಿಚಾರದಲ್ಲಿ ಎಲ್ಲಾ ವಿಚಾರದಲ್ಲೂ ಅವರು ಎತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರವನ್ನು ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಬರೀ ಪಂಚಪೀಠೆ ಅಂತ ಮಾಡಿಬಿಟ್ಟು ನಾವೇನೋ ದಲಿತರಿಗೆ ಉದ್ಧಾರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಜನವನ್ನ, ದಲಿತರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಬಾರ್ದು. ಸಂವಿಧಾನ ಪೀಠಿಕೆಯನ್ನ ಇವಾಗ ನಾವು ಇನ್ನ ಒಂದು ಓದ್ತಾ ಇದ್ದೀವಿ, ಯಾವ್ದೋ ಬರ್ತಾ ಇದೆ. ಅವರ ಉದ್ದೇಶನೇ ಏನು, ಕೇಂದ್ರ ಸರ್ಕಾರದ ಉದ್ದೇಶನೇ ಸಂವಿಧಾನವನ್ನು ಎತ್ತಿ ಹಿಡಿದು ತೋರಿಸ್ತಾ ಅದನ್ನ ಪಕ್ಕಕ್ಕೆ ಬದಿಗೆತ್ತಿ ಮತ್ತೆ ಮನುಸ್ಮೃತಿಯನ್ನು ತರಲು ಪ್ರಯತ್ನ ಮಾಡ್ತಾ ಇದ್ದಾರೆ, ಹುನ್ನಾರ ಮಾಡ್ತಾ ಇದ್ದಾರೆ. ದಲಿತರು ಈ ಭಾರತ ದೇಶದ ಜನತೆ ಮುಟ್ಟಾಳರಲ್ಲ, ವಿಚಾರವಂತರು, ಬುದ್ಧಿವಂತರು ಇದ್ದಾರೆ. ದಯವಿಟ್ಟು ಅಂತ ಕೆಲಸಕ್ಕೆ ನೀವು ಕೈ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಅತಿ ಘೋರವಾದ ಪ್ರತಿಕ್ರಿಯೆ ತಮಗೆ ಬರುತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಜೈ ಭಾರತ್.